ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನೋಡಿ. ಈ ವ್ಲಾಗ್ ಬಂದುಬಿಟ್ಟು ನಮ್ಮೂರಲ್ಲಿ ಜಾತ್ರೆ ಇತ್ತು ಅಂತೇಳಿ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಅದರ ಮಾರನೇ ದಿನದ್ದು. ಇನ್ನೂ ಬೀಗರೆಲ್ಲ ಹೋಗಿರಲಿಲ್ಲಲ್ಲ, ಬೀಗರು ಫ್ರೆಂಡ್ಸು ಜನ ತುಂಬ ಜನ ಇದ್ರಲ್ಲ ಅಂತ ಬೆಳಗ್ಗೆನೇ ನಮ್ಮ ತಮ್ಮ ಏನು ಮಾಡ್ದ, ಅವ್ನ ಫ್ರೆಂಡ್ ಒಬ್ಬನು ಮಂಗಳೂರು ಬಜ್ಜಿ ತುಂಬ ಚೆನ್ನಾಗಿ ಮಾಡ್ತಾನೆ ಅಂಥೇಳಿ ತೋಯ್ಸಿದ ಮಂಡಕ್ಕಿ ಮತ್ತು ಮಿರ್ಚಿ, ಮಂಗಳೂರು ಬಜ್ಜಿ, ಕಾಯಿ ಚಟ್ನಿ ಅಂತ ಹೇಳಿ ಮಾಡಿಸಿದ್ದ ಬೆಳಗ್ಗೆ ತಿಂಡಿಗೆ ಅಂಥೇಳಿ. ಮಂಗಳೂರು ಬಜ್ಜಿ ಚೆನ್ನಾಗಂತ ಅನಿಸ್ತಾ ಇತ್ತಲ್ಲ, ಸೊ ನಾನು ಮಾರ್ನಿಂಗ್ ತಿಂಡಿಯಿಂದನೇ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಮಗೆ ಈ ಮಂಗಳೂರು ಬಜ್ಜಿ ಅಂತ ಹೇಳಿದರೆ ಅದು ಮೈದಾದಿಂದ ಮಾಡ್ತಾರೆ, ಸೊ ಗೊತ್ತೈತೆ ನಿಮ್ಗೆ. ಹಾಗಾಗಿ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಮ್ಗೊಂದಿಷ್ಟು ಜನಕ್ಕೆ, ಇನ್ನು ರಾಜುನೂ ತಿನ್ನಲ್ಲ ನಾನು ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಮ್ಗೊಂದಿಷ್ಟು ಜನಕ್ಕೆ ಮಿರ್ಚಿ ಅಂತ ಹೇಳಿ ಮಾಡಿಸ್ಕೊಂಡಿದ್ವಿ ನೋಡಿರಿ. ನನಗಾರ ಮಿರ್ಚಿ ಅಂದ್ರೆ ಭಾಳ ಇಷ್ಟ. ಮೆಣ್ಸಿನ್ಕಾಯಿ ಬೋಂಡ, ಇದು ಮೆಣ್ಸಿನ್ಕಾಯಿ ಮಿರ್ಚಿ ಅಂತ ಹೇಳಿದರೆ ಇವನು ನಮ್ಮ ಅತ್ತಿ ಮಗ. ಈ ಹುಡುಗ ಮಸ್ತ್ ಮಾಡ್ತಾನೆ ರೀ ಅಡ್ಗೆ. ಎಲ್ಲೇ ಮದ್ವೆ ಏನೇ ಇದ್ರೂ, ಸೊ ಎಷ್ಟೋ ಮಂದಿ ಇದ್ರೂ ಸಹ ಅವ್ನು ಅಡ್ಗೆ ಮಾಡಿಕೊಡ್ತಾನೆ. ಸೊ ಬೇಕು ಅಂತ ಹೇಳಿದರೆ ನನ್ನ ಕಾಂಟ್ಯಾಕ್ಟ್ ಮಾಡಿರಿ. ಸೊ ಇಲ್ಲ ಅಂತೇಳಿ ನನ್ನ ಇನ್ಸ್ಟಾಗ್ರಾಮ್ ID ಐತಿ, ಅಲ್ಲಿ ಬಂದು ಮೆಸೇಜ್ ಮಾಡಿರಿ. ಮಸ್ತ್ ಅಡ್ಗೆನೂ ತುಂಬ ಚೆನ್ನಾಗಿ ಮಾಡ್ತಾನೆ. ಈ ಮಿರ್ಚಿ ಮಾಡೋದ್ರ ಮೇಲೆ ಗೊತ್ತಾಗಿರ್ಬೇಕು ನಿಮ್ಗೆ ಅಡ್ಗೆ ಎಷ್ಟು ಮಸ್ತ್ ಮಾಡ್ಬೋದು ಆ ಹುಡ್ಗ ಅಂಥೇಳಿ. ತುಂಬ ಚೆನ್ನಾಗಿ ಮಾಡ್ತಾನೆ. ಇನ್ನು ಇವನು ಮಂಗಳೂರು ಬೋಂಡ ಬಿಡ್ತಾ ಇರೋ ಹುಡುಗ ನಮ್ಮ ತಮ್ಮನ ಫ್ರೆಂಡು. ಬೀದರಿಂದನೂ ಸುಮಾರು ಜನ ಬಂದಿದ್ದರು. ಬೀದರಿಂದ, ಗುಲ್ಬರ್ಗಾದಿಂದ, ಹುಬ್ಳಿಯಿಂದ, ಧಾರವಾಡಿಂದ ಎಲ್ಲ ಸುಮಾರು ಜನ ಹುಡುಗರು ಬಂದಿದ್ದರು. ಸೊ ಅದರಲ್ಲಿ ಒಂದು ಹುಡುಗ ಅವನು ಕೂಡ ಅಡುಗೆ ಮಾಡ್ತಾನಂತೆ. ಸೊ ಅದಕ್ಕೆ ಅವನು ಮಂಗಳೂರು ಬೋಂಡ ಮಾಡ್ತಾಯಿದ್ದ ನೋಡಿರಿ. ನಾನು ಯಾವಾಗಲೂ ತಿನ್ನಲಿಲ್ದಕ್ಕೆ ಆ್ಯಕ್ಚುಲಿ ನಾನು ಕೂಡ ಕಾಯಿ ಚಟ್ನಿ ಜೊತೆಗೆ ಒಂದೆರಡು ಬೋಂಡ ತಿಂದೆ. ಚಲೋ, ಭಾಳ ಚಲೋ ಅಂತ ಅನಿಸಿತ್ತು ನನಗೂ, ಭಾಳ ರುಚಿನೂ ಅಂತ ಅನ್ನಿಸ್ತು. ಚಲೋ ಟೇಸ್ಟಿ ಒಂದು ಮಂಗಳೂರು ಬಜ್ಜಿ ಬೋಂಡ ಮಾಡಿಕೊಟ್ಟು ಹೋದಿ. Thank you ಅಪ್ಪಿ, thank you so much. So ಹಂಗಾಗಿ ಪಾಪ ಊರಿಂದ ಬಂದು ಇಲ್ಲಿ ನಮಗೋಸ್ಕರ ಅಂಥೇಳಿ ನಿಂತ್ಕೊಂಡು ಒಂದು 2 ತಾಸು ಪಾಪ ಬರೋಬ್ಬರಿ ಒಂದು ಬುಟ್ಟಿ ಕಳಿಸಿದ್ದ. ಸುಮಾರು ಜನ ಇದ್ವಲ್ಲ, ಸೊ ಎಲ್ಲರಿಗೂ ಅಂತ ಹೇಳಿದರೆ ಒಂದು ಬುಟ್ಟಿನೇ ಬೇಕಾಕತಿ. ಹಾಗಾಗಿ ಪಾಪ ಬಿಸಿ ಬಿಸಿ ಹಾಗೆ ಮಾಡಿಕೊಡ್ತಾನೆ ಇತ್ತು. ಎಲ್ಲರೂ ತಿಂದ ಮೇಲೆ ಪಾಪ ನಾವೊಂದಿಷ್ಟು ಜನ ಆಮೇಲೆ ತಿಂದಿದ್ದೆ ನೋಡಿರಿ. ಇಷ್ಟು ಮಂದಿ ಕುತ್ಕೊಂಡಾರ, ಇದಿನ್ನೂ ಒಂದು ರೌಂಡು, ಇನ್ನೂ ಎಷ್ಟೋ ಮಂದಿ ಇದ್ದರು, ಸುಮಾರು ಜನ ಇದ್ದರು ಇನ್ನು ತಿನ್ನೋರು. ನಾನು ತಿನ್ನಕ್ಕಿದ್ದೆ, ಆ ಹುಡ್ಗ ಮಾಡೋ ತಿನ್ನೋನಿದ್ದ. ಇನ್ನೂ ಒಂದಿಬ್ಬರು ಸ್ನಾನಕ್ಕೆ ಹೋಗಿದ್ರು. ರಾಜು ಕೂಡ, ಅವ್ನು ರಾಜು ತಿಂದು ಹೋದ ಅನ್ಸುತ್ತೆ, ಅವ್ನು ಮಂಗಳೂರು ಬಜ್ಜಿ ತಿನ್ನಲ್ಲಲ್ಲ, ಹಾಗಾಗಿ ಅವ್ನು ಮಿರ್ಚಿ ತೋಸಿದ ಮಂಡಕ್ಕಿ ಚಿತ್ರಾನ್ನನೇ ಏನೋ ಮಾಡಿಕೊಟ್ಟಿತ್ತು, ಅವನು ತಿಂದು ಹೋದ. ಇನ್ನೂ ನೋಡ್ರಿ ಮಾಡ್ತಾನೆ ಐತ ಹುಡ್ಗ. ಅದಾದಮೇಲೆ ಅವ್ನು ಮಾಡಿದ ಮೇಲೆ ಸೊ ಅವನು ಇನ್ನೊಂದಿಬ್ಬರು ಹುಡುಗರು ನಾನು ಎಲ್ಲರೂ ಸೇರ್ಕೊಂಡು ಮಿರ್ಚಿ ತಿಂದ್ವಿ. ಅದಾದಮೇಲೆ ನಮ್ಮ ಅಕ್ಕನೂ ಒಂದೆರಡು ಮಾಡ್ಕೊಡಕತ್ತಾಳೆ ನೋಡ್ರಿ, ತಿಂದರು. ಬಟ್ ನನಗಿರಲಿಲ್ಲ ಅನ್ನೋ ಕಾರಣಕ್ಕೆ ಅಕ್ಕಿನೂ ಒಂದೆರಡು ಮಿರ್ಚಿ ಹಾಕಿ ಕೊಟ್ಲು. ಸೊ ಅದಾದಮೇಲೆ ಸಂಜೆಗೆ ಏನಾಯಿತು, ಜಾತ್ರೆಗೆ ಹೋಗಿರಲಿಲ್ಲ, ಹಿಂದಿನ ದಿನ ದೇವಸ್ಥಾನಕ್ಕೆ ಅಷ್ಟೇ ಹೋಗಿ ಬಂದಿದ್ವಲ್ಲ. ಸೊ ಅದಕ್ಕೆ ಸಂಜೆಗೆ ಊಟ ಗೀಟ ಎಲ್ಲ ಆದಮೇಲೆ ಒಂದು ರೌಂಡ್ ದೇವಸ್ಥಾನಕ್ಕೆ ದೇವರು ಕುಂದಿರ್ಸಿರ್ತಾರಲ್ಲ ಹೊರಗಡೆ, ಬೆಳಗ್ಗೆ ಫಂಕ್ಷನ್ ಇದ್ದಿದ್ದಕ್ಕೆ ನಾವು ಹೋಗಿರಲಿಲ್ಲ. ಫಂಕ್ಷನ್ ಅಂದರೆ ಏನೋ ಅದೇ ಬೆಳಗ್ಗೆ ಆಗ್ತಿರೋ ಪ್ರೋಗ್ರಾಮ್ಗಳಿಗೆ ನಾವು ಹೋಗಿರಲಿಲ್ಲಲ್ಲ, ಅದಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಒಂದು ರೌಂಡ್ ಜಾತ್ರೆಗೆ ಹೋಗಿ ಬಂದ್ರಾಯ್ತು ಅಂಥೇಳಿ. ಗೊತ್ತಿರುತ್ತಲ್ಲ ನಿಮಗೆ ಊರ ಹಬ್ಬ ಮಾಡೋದು ಅಂತ ಹೇಳಿದರೆ ಬೆಳಗ್ಗೆ ಬೆಳಗ್ಗೆನೇ ಮಾಡಿರ್ತಾರಲ್ಲ, ಸೊ ಅದಕ್ಕೆ ನಾನು ನೋಡೋಕೆ ಹೋಗಿರಲಿಲ್ಲ. ಹಾಗಾಗಿ ಇದೇನೋ ಘಟ್ಟ ಹಾಕೋದಂತೆ, ಊರ ಹಬ್ಬ ಮಾಡೋರಿಗೆ ಗೊತ್ತಿರ್ತೈತಿ. ಸೊ ನನಗೂ ಅಷ್ಟು ಇದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ, ನಮಗೂ 5 ವರ್ಷಕ್ಕೊಮ್ಮೆ ಆಗ್ತಿರ್ತೈತಿ. ಒಟ್ಟಲ್ಲಿ ಏನೋ ಘಟ್ಟ ಹಾಕೋದು ಅಂತ ಹೇಳ್ತಾರೆ. ಅದ್ರ ಎದುರುಗಡೆನೇ ದ್ಯಾಮವ್ವನ ಕುಂದ್ರಿಸಿದ್ರು. ಸೊ ಅದ್ರ ಮುಂದ್ಗಡೆ ಎಲ್ಲ ಮಾಡ್ತಾರಲ್ಲ, ಅದು ಹಂಗಾಗಿ ಅದು ಮಾಡಿದ್ದೆಲ್ಲ ಇತ್ತಲ್ಲ, ಬೆಳಗ್ಗೆ ಹೋಗಿ ಒಂಚೂರು ಕೈಗೆ ಮುಗ್ದು ಜಾತ್ರೆಗೆ ಹೋಗಿ ಬರೋಣ ಒಂದು ರೌಂಡ್ ಅಂತ ಹೇಳಿ ಹೋಗಿದ್ವಿ ನೋಡ್ರಿ. ಸೊ ಕೈಯೆಲ್ಲ ಮುಗಿದು ಆದಮೇಲೆ ಜಾತ್ರೆ ಮಾಡೋಣ ಅಂತ ಹೋದ್ವಿ. ಅದಾದಮೇಲೆ ಇವ್ನು ನಮ್ಮ ಅತ್ತಿ ಮಗ ಐಸ್ ಕ್ರೀಮ್ ತಗೊಂಬಂದ, ಹುಡುಗರು ಕೇಳಿದ್ವಲ್ಲ ಅಂಥೇಳಿ. ಅದಾದಮೇಲೆ ಹೇಳ್ದೆ ಕೇಳ್ದೆ ನಮಗೂ ತಗೊಬಂದಿದ್ದು. ನಮ್ಮ ಅಕ್ಕ ತಿನ್ನಂಗಿಲ್ಲ ಇಂಥವೆಲ್ಲ, ಹಾಗಾಗಿ ತೋರ್ಸ್ರಿನ್ರಲ್ಲ ಆಕಿಗೆ, ಹೊಟ್ಟೆ ಉರ್ಸ್ರಲ್ಲ ಆಕಿಗೆ ಅಂತಂದು ಆಕಿಗೆ ತೋರ್ಸಿ ತೋರ್ಸಿ ತಿನ್ನಕ್ಕೆ ಕುಂತಿದ್ವಿ ನೋಡ್ರಿ. ಹೋದ ಸಲ ಈರಣ್ಣ ಜಾತ್ರೆಗೆ ಹೆಂಗೆ ಜಾತ್ರೆ ಬಂದಿತ್ತು ಹಂಗೂ ಈ ದ್ಯಾಮವ್ವನ ಜಾತ್ರೆಗೆ ಬಂದಿತ್ತು. ನಮ್ಮ ಮನೆಯವರು ಇಷ್ಟಪಡಲ್ಲ, ಬಟ್ ಒಂಚೂರು ರಾಜುನೂ ಇಷ್ಟಪಡಲ್ಲ, ಒಂಚೂರು ತಿನ್ನು ಅಂತ ಹೇಳ್ಕೊಟ್ಟಷ್ಟೆ, ಇದ್ರಾಗ ಒಂದು ಸ್ವಲ್ಪ ಅಂತಂದು. ಅದಾದಮೇಲೆ ಅಲ್ಲೇ ಏನೇನು ಹುಡುಗರ್ಗೆ ಏನು ಬೇಕು ನಾನು ಅದೇ ಅಂದ್ಕೊಂಡೆ, ಮತ್ತು ನನಗೆ ಎಳೀತು ಇಯರಿಂಗ್ಸು ಮತ್ತು ಏನು ಸೆಟ್ ಸರ ಅಂತ ಹೇಳ್ತಾರಲ್ಲ ಅವೆಲ್ಲ ಎಳೀತು, ನೋಡು ತಗೋ ತಗೋ ಅಂಥೇಳಿ. ಆದರೂ ಬೇಡ ಅಂತ ಹೇಳಿ ಮತ್ತೂ ಸಮಾಧಾನ ಮಾಡ್ಕೊಂಡು ಸೈಡಿಗೆ ಬಂದೆ ನೋಡ್ರಿ. ಅದಾದಮೇಲೆ ಸಣ್ಣ ಹುಡ್ರಿಗೆ ಆಡೋಕೆ ನಮ್ಮ ಮನೆಗೆ ಈಗ ಸಣ್ಣ ಪಾಪು ಬಂದಿತ್ತಲ್ಲ ನಮ್ಮ ಮೈದ್ನನ ಮಗಳು, ಅಕ್ಕಿಗೆ ಅಂತೇಳಿ ಗಿಲ್ಗಂಚಿ ನೋಡಕ್ಕೆ ಕುಂತಿದ್ದೆ. ತೊಗೊಂಡೆ ನಾನು, ಬಟ್ ಅವು ಅಷ್ಟು ಕ್ವಾಲಿಟಿ ಚಲೋ ಇಲ್ಲ ಅಂತ ನಮ್ಮ ಅಕ್ಕನೂ ಬೈದ್ಲು, ನಮ್ಮ ಇವ್ನು ರಾಜುನೂ ಬೈದ. ಅವು ಇನ್ನೊಂದೇನಂದ್ರೆ ಸಣ್ಣ ಹುಡುಗರಿಗೆ ಮುಟ್ಟಿದ್ರೆ ಸಾಕು ಕೊಯ್ಯಂಗಿಲ್ಲ, ಸೈಡಿಗೆಲ್ಲ ಕೊಯ್ಯೋ ಥರನೇ ಇದ್ವು. ಹಾಗಾಗಿ ಬೇಡ ಬಿಡು ಅಂತಂದು ಅಂದ ರಾಜು, ಚಲೋ ಇಲ್ಲ ಕ್ವಾಲಿಟಿ, ಬೇಕಂದ್ರೆ ಬೇರೆ ಯಾವಾರ ಚೆನ್ನಾಗಿರೋ ಹೋಗಿ ಆರ್ಡ್ರ್ ಮಾಡೋಂತಿಲ್ಲ, ಎಲ್ಲರ ಚೆನ್ನಾಗಿರೋ ಬ್ರ್ಯಾಂಡ್ ಇರ್ತಾವೆ ಅಂತ ತೊಗೊಂಬಂದು ಕೊಡುವಂತಿ ಅಂತ ಹೇಳ್ದೆ. ಅದಾದಮೇಲೆ ಇನ್ನೇನಾಗಿತ್ತು, ನಂದು ಲತುಡಿ ಮಣಿ, ರೊಟ್ಟಿ ಮಾಡೋ ಮಣಿ ಭಾಳ ಅಂದ್ರೆ ಇವರೇ ಯೂಸ್ ಮಾಡ್ತಾಯಿದ್ರು ರಾಜು. ನಾನು ಮದುವೆ ಆಗೋಕ್ಕಿಂತ ಮೊದಲಿಂದಾನೂ ಇತ್ತು, ಅದೊಂಚೂರು ಹಾಳಾದಂಗೆ ಆಗಿತ್ತು. ಅದಕ್ಕೊಂದು ಮಣಿನಾರ ನೋಡೋಣ ಅಂಥೇಳಿ ಇದೊಂದು ಮಣಿ ತಗೊಂಡೆ ನೋಡ್ರಿ. ಒಂಥರ ಹೈಟುನು ಅಂತ ಅನಿಸ್ತೈತಿ, ನಾವು ಸ್ವಲ್ಪ ಬಗ್ಗಿ ರೊಟ್ಟಿ ಮಾಡೋದಕ್ಕೆ ನನಗೆ ಬೆನ್ನೆಲ್ಲ ನೋವು ಬರಕ್ಕೆ ಕುಂತ್ಬಿಟ್ಟಿತ್ತು. ಅದಕ್ಕೆ ಒಂಚೂರು ಹೈಟ್ ಇರೋ ಒಂದು ಮಣಿ ನೋಡೋಣ ಅಂಥೇಳಿ ಇದೊಂದು ಮಣಿ ತಗೊಂಡೆ ನೋಡ್ರಿ ನಾನು. 200 250 ಹೇಳಿದ್ರು, 200 ಮಾಡಿ ಒಂದು ಮಣಿ ತೊಗೊಂಡೆ, ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಅದೇ ರಾಜು ತೊಗೊಂಡಿದ್ದು ಸಹ ಹಿಂಗೆ ಈರಣ್ಣನ ಜಾತ್ರೆ ಟೈಮಲ್ಲೇ ತೊಗೊಂಡಿದ್ರು, ಇಲ್ಲಿವರೆಗೂ ಬಂದಿತ್ತು ಅದು. ಅದಾದಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕನೂ ಅವತ್ತೇ ಮಾರನೇ ದಿನ ಹೋದ್ಲು. ಹುಡುಗರಿಗೆ ಸ್ಕೂಲೆಲ್ಲ ಈಗ ಎಕ್ಸಾಮ್ ಟೈಮ್, ಒಂದು ರಿವಿಸನ್ನು ಅದು ಇದು ಇರ್ತೈತಿ ಅಂಥೇಳಿ ಅಕ್ಕಿನೂ ಹೊಂಟ್ಲು ನೋಡ್ರಿ ಊರಿಗೆ. ಏನು ದೂರಿಲ್ಲ, 18 ಕಿಲೋಮೀಟ್ರ್. ಇನ್ನು ನಾನು ಕೂಡ ಹೋಗಬೇಕಿತ್ತು, ಬಟ್ ಏನಂತ ಹೇಳಿದ್ರೆ ಹೋಗಕ್ಕೆ ಬರಂಗಿಲ್ಲ ಅಂತ, ಶುಕ್ರವಾರ ಹಂಗೆ ಉಳಕ್ಕಿ ಹಾಕ್ಸ್ಕೊಂಡು ಹೆಣ್ಮಕ್ಳು ಹೋಗ್ಬೇಕಂತ. ಬಟ್ ಅಕ್ಕಿ ಇಲ್ಲೇ ಅದಾಳ, ನಾವಂದ್ರೆ 350 ಕಿಲೋಮೀಟ್ರ್ ದೂರ ಇರೋದಕ್ಕೆ ನಾನು ಹೋಗಂಗಿಲ್ಲ, ಇಲ್ಲೇ ಇರ್ತೇನೆ ನಾನು. ಈಕಿ ಮತ್ತು ಸ್ಕೂಲ್ ಐತಿ ಬೆಳಗ್ಗೆ ಹುಡುಗರಿಗೆ. ಸೊ 2 ದಿನ ಹುಡುಗರು ಸ್ಕೂಲಿಗೆ ಹೋಗಲಿ, ನಾನು ಶುಕ್ರವಾರ ದಿನ ಹುಡುಗರ್ಗೆ ಸ್ಕೂಲಿಗೆ ಕಳಿಸಿ ನಾನು ಆಮೇಲೆ ಬೆಳಗ್ಗೆ ಬಂದು ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಅವತ್ತಿನ ದಿನ ಏನಾಕತಿ ದ್ಯಾಮವ್ಗ ಮುತ್ತೈದೆ ಮಾಡೋದು ಅಂಥೇಳಿ ಮಾಡಿ ಹೆಣ್ಮಕ್ಳಿಗೆ ಅವತ್ತು ಉಡಕ್ಕಿ ಹಾಕೋದು ಎಲ್ಲ ಮಾಡ್ತಾರೆ ರೀ. ಹಾಗಾಗಿ ಅವತ್ತು ಬರ್ತೀನಿ ಅಂಥೇಳಿ ಅಕ್ಕಿ ಹೊಂಟ್ಲು ನೋಡ್ರಿ. ಹಾಗಾಗಿ ಅಕ್ಕಿ ಹೊಂಟಾಗ ನಮ್ಮ ಅತ್ತಿ ಎಲ್ಲರೂ ಸೇರಿ ಎಲ್ಲರೂ ಬಾಯ್ ಮಾಡಾಕಂತಿದ್ವಿ. ಅಕ್ಕಿನೂ ಹೊಂಟ್ಲು ನೋಡ್ರಿ. ಅಕ್ಕಿದು ಕುಟುಂಬ ದೊಡ್ಡದೈತಿ. ಸೊ 4 ಮಂದಿ ಸೇರ್ಕೊಂಡು ಬೈಕ್ನಾಗ ಹೊಂಟ್ರು ನೋಡ್ರಿ. ಇನ್ನು ಅದು ಒಂಥರ ಬರೋದು ಹೋಗೋದು ಒಂದು ಹೆಣ್ಮಕ್ಳಿಗೆ ಇದು ಒಂದು ರೊಟೀನ ನೋಡ್ರಿ. ಹಬ್ಬ ಹರಿದಿನ ಅನ್ನತ್ಲೆ ತವ್ರ ಮನೆಗೆ ಓಡಿ ಬರೋದು, ಹಬ್ಬ ಹರಿದಿನ ಮುಗಿಸ್ಕೊಳತ್ಲೆ ಶಾಲೆ ಐತಿ ಹಂಗೆ ಹಿಂಗೆ ಅಂಥೇಳಿ ಹೊಂಟೋದು. ಅದಾದಮೇಲೆ ರಾತ್ರಿ ರಾಜುನು ಸಹ 7:30 ಟ್ರೈನಿಗೆ ಬುಕ್ ಮಾಡ್ಕೊಂಡಿದ್ರು, ಅವರು ಕೂಡ ಹೊಂಟ್ರು. ಅದೇ ನಾನು ಹೋಗಬೇಕಿತ್ತು, ಬಟ್ ಹಿಂಗಿರೋ ಕಾರಣಕ್ಕೆ ನೀವು ಹೋಗಿರಿ. ಅವ್ರಿಗೂ ಈಗ ಮಾರ್ಚ್ ತಿಂಗಳು ಅವ್ರಿಗೂ ಇಯರ್ ಎಂಡ್ ಒಂದು ಅವರು ಬ್ಯುಸಿ ಇರ್ತಾರೆ. ಅದ್ರಾಗೆ 2 ದಿನ ಬಂದಿದ್ದ ಹೆಚ್ಚು ಅವರು. ಆಮೇಲೆ ಅವರು ಕೂಡ ಹೊಂಟ್ರು. ನಮ್ಮ ಅತ್ತಿ ಮಗ ಹೋಗಿ ಕಳಿಸಿ ಬಂದ, ಅವ್ನು ಕಳ್ಸಕ್ಕೆ ಹೋದ. ಅದಾದಮೇಲೆ ನಾವು ಕೂಡ ಏನಾತ, ನಮ್ಮೂರಲ್ಲಿ ಸೆಲೆಬ್ರಿಟಿಗಳು ಬರ್ತಾರಂತ ನಿಮಗೆ ಸ್ಟಾರ್ಟಿಂಗ ನನ್ನ ವಿಡಿಯೋದಾಗ ಹೇಳಿದ್ದೆ. ಬಾಲು ಬೆಳಗುಂದಿ ಮತ್ತು ಹನುಮಂತ, ಸುಮಾರು ಜನ ಕಾಮಿಡಿ ಕಿಲಾಡಿಗಳೊಳಗೆ ಅಪ್ಪಣ್ಣ ಅವರೆಲ್ಲರೂ ಬರ್ತಾರ ಅಂತ ಹೇಳಿದ್ರಲ್ಲ, ಹಾಗಾಗಿ ಅದೊಂದು ಪ್ರೋಗ್ರಾಮ್ ನೈಟ್ ಇತ್ತು. ಸೊ ರಾಜುನು ಹಿಂಗೆ ಕಳಿಸಿ ಇವ್ನು ಹೋಗಿ ಬಿಟ್ಟು ಬರ್ತಾನೆ ಸ್ಟೇಷನ್ ಮಠ ಅಂತ ಹೇಳ್ದ. ಸೊ ಅವನ್ನ ಬಿಟ್ಟು ಬರಲಿ, ಅಷ್ಟ್ರಾಗ ನಾವು ಕೂಡ ನಾವು ಅಲ್ಲಿ ಹೋಗಿರ್ತೀವಿ, ನೀನು ಅಲ್ಲಿಗೆ ಬಾರಪ್ಪ ಅಂತ ಹೇಳಿದ್ವಿ ಅವನಿಗೆ. ಇವ್ನು ಇರೋದ್ಕನ ಸ್ಟೇಷನ್ ಮಠ ಹೋದ, ಇಲ್ಲ ಅಂದರೆ ಏನಾರು ಆಟೋಕ್ಕೆ ಹೋಗ್ತಿದ್ದ ಅವನು. ಬಿಟ್ಟು ಬರ್ತಾನೆ ತಗೋರಕ್ಕ ಅಂತ ಹೇಳಿ ಅವನು ಹೋದ. ಅದಾದಮೇಲೆ ನಾನು, ನಮ್ಮ ತಮ್ಮ, ನಮ್ಮ ಅತ್ತಿ, ನಮ್ಮ ತಮ್ಮನ ಹೆಂಡತಿ 4 ಜನನು ಏನಾತ ಅದು ಅವತ್ತು ಬಾಲು ಬೆಳಗುಂದಿ ಮತ್ತು ಲಂಬಾಣಿ ಬರ್ತಾರ ಅಂತ ಹೇಳಿ ನೋಡೋಕಂತ ಹೊಂಟಿದ್ವಿ ನೋಡ್ರಿ. ಸೊ ಚೆನ್ನಾಗಿತ್ತು ಫಂಕ್ಷನ್. ಬಟ್ ಆ ಫಂಕ್ಷನಿಂದೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ನ್ಯಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೇನೆ, because lengthy video ಆಕತಿ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆ ಫಂಕ್ಷನಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.